ಮಕ್ಕಳು ಹುಟ್ಟಿದಾಗಿನಿಂದ ಕೆಲವೊಂದಿಷ್ಟು ವರ್ಷ ಆ, ತಾಯಿ ಬ್ರೆಸ್ಟ್ ಫೀಡ್ ಮಾಡೋದು ಬಹಳ ಇಂಪಾರ್ಟೆಂಟ್ ಅಂತಾರೆ. ಅದರಿಂದಲೇ ಮಕ್ಕಳಿಗೆ ಸಾಕಷ್ಟು ನ್ಯೂಟ್ರಿಷನ್ಸ್ ಕೂಡ ಸಿಗತ್ತೆ ಅಂತ. ಸೊ ಬ್ರೆಸ್ಟ್ ಫೀಡಿಂಗ್ ಅನ್ನೋದು ಈ ಇನ್ಫೆಂಟ್ಸ್ ಅಲ್ಲಿ, ಮಕ್ಕಳ ಗ್ರೋತ್ ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗತ್ತೆ?
ಸಿ, ಬ್ರೆಸ್ಟ್ ಫೀಡಿಂಗ್ ಇದು ನಮಗೆ ದೇವರು ಕೊಟ್ಟಂತ ಒಂದು ಆ, ಅಮೃತ ಅಂತಾನೆ ಹೇಳ್ಬೋದು ಮಗುಗೆ. ಆ, ಮಗು ಹುಟ್ಟಿದ ತಕ್ಷಣನೇ there is something called as golden hour feeding. ಅಂದ್ರೆ ಮಗು ಹುಟ್ಟಿದ within one hour, as early as possible ನಾವು ಮಗುನ ತಾಯಿ ಜೊತೆಗೆ ಬ್ರೆಸ್ಟ್ ಫೀಡ್ ಮಾಡೋ, ಎದೆ ಹಾಲು ಕೊಡೋದಕ್ಕೆ ಎಂಕರೇಜ್ ಮಾಡಬೇಕು. ಅದಕ್ಕೆ ಗೋಲ್ಡನ್ ಅವರ್ ಫೀಡಿಂಗ್ ಅಂತ ಹೇಳ್ತೀವಿ. ಅದೇ ರೀತಿ ಮಕ್ಕಳಿಗೆ throughout six months exclusive breast feeding ಅಂತಂದ್ರೆ ತಾಯಿ ಹಾಲನ್ನ ಬಿಟ್ಟು ಬೇರೆದನ್ನ ಕೊಡುವಂಥದ್ದು ಕೊಡಬಾರ್ದು ಅಂತ. ಅಲ್ಲಿಗೆ ಅರ್ಥ ಏನಂತಂದ್ರೆ, ತಾಯಿ ಹಾಲು ಚೆನ್ನಾಗಿ ಬರ್ತಾ ಇದ್ರೆ, ನಾವು ತಾಯಿಯ ನ್ಯೂಟ್ರಿಷನ್ ಚೆನ್ನಾಗಿ ನೋಡ್ಕೊಂಡ್ರೆ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗು ಮಗುಗೆ ಸಾಕಾಗತ್ತೆ. ಈವನ್ ನೀರು ಕೂಡ ಕೂಡ ಅವಶ್ಯಕತೆ ಇರಲ್ಲ. ವೆರಿ ವೆರಿ ಸಿಚುವೇಶನ್ಸ್, ಈಗ ಒಂದು ಕೆಲವೊಂದು ಮೆಡಿಕಲ್ ಕಂಡೀಷನ್ಸ್ ಇರ್ಬೋದು, ಯಾವಾಗ ತಾಯಿಗೆ ಹಾಲು ಬರ್ತಲೇ ಇರ್ಬೋದು ಅಥವಾ ತಾಯಿ ಇಲ್ದಲೇ ಇರ್ಬೋದು, ಆ ಸಿಚುವೇಶನ್ಸ್ ಅಲ್ಲಿ ಒಂದು ಪರ್ಯಾಯವಾದಂತ ಮಿಲ್ಕ್ ನಾವು ಕೊಡಬೇಕಾಗುತ್ತೆ. But as as and when always ನಾವು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ನ ಆ, ತಾಯಿ ಆ, ಮಗುಗೆ ಕೊಡುವಂಥದ್ದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಸೊ ಫಸ್ಟ್ ಸಿಕ್ಸ್ ಮಂತ್ಸು, ಹುಟ್ಟಿದಾಗ್ಲಿಂದ first six months exclusive breast feeding ಮಾಡಬೇಕಾಗತ್ತೆ. ಅದಾದ್ಮೇಲೆ ಕಾಂಪ್ಲಿಮೆಂಟರಿ ಫುಡ್ ಅಥವಾ ಸಾಲಿಡ್ ಫುಡ್ ಅಥವಾ ವೀನಿಂಗ್ ಫುಡ್ ಅಂತ ನಾವೇನ್ ಹೇಳ್ತೀವಿ, ಅದನ್ನ ಸ್ಟಾರ್ಟ್ ಮಾಡಿದಾಗ್ಲೂ ಕೂಡ ತಾಯಿ ಹಾಲನ್ನ ಟೂ ಇಯರ್ಸ್ ತನಕ ಕಂಟಿನ್ಯೂ ಮಾಡಬೇಕಾಗತ್ತೆ.